ಬಂಧುಗಳೇ, ಇದೇ ಆರನೇ ತಾರೀಕು ಏಪ್ರಿಲ್, ಅವತ್ತು ದಿನಾಂಕವನ್ನು ಗುರುತು ಮಾಡಿಕೊಳ್ಳಿ. ಅವತ್ತು ಇಡೀ ಜಗತ್ತಿನಲ್ಲೇ ಲಕ್ಷಾಂತರ ಜಾತಿಗಳಲ್ಲಿ ಒಂದೇ ಒಂದು ಜಾತಿಗೆ ಜಯಂತಿ ಅಂತಿದೆ. ಹಿಂದೂ ಪಂಚಾಂಗದಲ್ಲಿ ಯಾವತ್ತು ಪಂಚಾಂಗ ಬರಲಿಕ್ಕೆ ಪ್ರಾರಂಭ ಮಾಡಿದ್ರು ಅವತ್ತಿಂದ ಒಂಟಿಕೊಪ್ಪಲ್ ಪಂಚಾಂಗ ಇರ್ಬೋದು, ಶಾಬಾದಿ ಮಠದ ಕ್ಯಾಲೆಂಡರ್ಗಳಿರ್ಬೋದು, ಪಂಚಾಂಗ ಇರ್ಬೋದು, ಎಲ್ಲ ಪಂಚಾಂಗಗಳಲ್ಲೂ ಏಪ್ರಿಲ್ ತಿಂಗಳ ದಿನಲೇ ಕುರುಬರ ಜಯಂತಿ, ಕುರುಬರ ಜಯಂತಿ, ಹಾಲುಮತ ಜಯಂತಿ ಅಂತೇಳಿ ಉಲ್ಲೇಖ ಆಗಿದೆ. ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಸಾವಿರಾರು ವರ್ಷಗಳಿಂದ ಇರುವಂತಹ ಕುರುಬರ ಜಯಂತಿ ಬಗ್ಗೆ ನಮಗೆ ಗೊತ್ತೇ ಇಲ್ಲ. ಇದೇ ಕುರುಬ ಜಯಂತಿ, ಆ ಜ ಆ ಕುರುಬ ಜಯಂತಿ ಶ್ರೇಷ್ಠ ಮತದಲ್ಲಿ ಹುಟ್ಟಿರುವಂತವರು ನಾವು ಹೆಮ್ಮೆ ಪಡಬೇಕು, ಗೌರವ ಪಡಬೇಕು. ಅಂತಹ ಒಂದು ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆರನೇ ತಾರೀಕು ಏಪ್ರಿಲ್ ದಾವಣಗೆರೆ ರೋಟರಿ ಭವನದಲ್ಲಿ ಶ್ರೀಮದ್ ಜಗದ್ಗುರು ರೇವಣಸಿದ್ದೇಶ್ವರ ಜಯಂತ್ಯೋತ್ಸವ, ಕುರುಬ ಜಯಂತಿ ಜೊತೆಗೆ ಚೆನ್ನಯ್ಯ ಒಡೆಯರ್, ಮಾಜಿ ಸಂಸದರಾದಂತಹ ಚೆನ್ನಯ್ಯ ಒಡೆಯರ್ ಅವರ ಸುಪುತ್ರರಾದ ಡಾಕ್ಟರ್ ಉದಯ್ ಶಂಕರ್ ಒಡೆಯರ್ ಅವರಿಗೆ ಹಾಲುಮತ ಚೇತನ ಪ್ರಶಸ್ತಿಯನ್ನು ಪುರಸ್ಕಾರ.